ಆಗಿದೆ, ನಾನು ಹೆಚ್ಚು ಸಮಯ ತಗೊಳ್ಳೋದಿಲ್ಲ. ಬಹಳ ಆತ್ಮೀಯತೆಯಿಂದ, ಪ್ರೀತಿ ವಿಶ್ವಾಸದಿಂದ ಇವತ್ತು ನನಗೆ ಸನ್ಮಾನ ಮಾಡಿದ್ದೀರಾ. ಜೀವನದ ಕೊನೆ ಉಸಿರಿರುವವರೆಗೂ ನನ್ನ ಬದುಕಿನ ಉದ್ದಕ್ಕೂ ಈ ನಾಡಿನ ಜನರ ಕಲ್ಯಾಣಕ್ಕಾಗಿ ನಾನು ಶ್ರಮಿಸ್ತೇನೆ ಅನ್ನೋ ಭರವಸೆಯನ್ನು ಈ ಸಂದರ್ಭದಲ್ಲಿ ಕೊಡ್ತಾ, ಈ ಜಗತ್ತು ಕಂಡ ಶ್ರೇಷ್ಠ ಸಮಾಜ ಸುಧಾರಕರಾದಂಥ ಶ್ರೀ ನಾರಾಯಣ ಗುರುಗಳನ್ನ ಕರಾವಳಿ ಮಲೆನಾಡಿನ ವೀರ ಧೀರ ಸಹೋದರರಾದ ಶ್ರೀ ಕೋಟೆ ಚೆನ್ನಯ್ಯನವರಿಗೆ ಈ ಮಹಾನ್ ವೇದಿಕೆಯಿಂದ ನಮಿಸುತ್ತೇನೆ. ಸಮಾಜದ ಬಗ್ಗೆ ನಮ್ಮ ಮನಸ್ಸು ಯೋಚಿಸಿದಾಗಲೆಲ್ಲ ನಮ್ಮ ಕಣ್ಮುಂದೆ ಮೂಡುವ ಪೂಜನೀಯ ದೃಶ್ಯ ಡಾಕ್ಟರ್ ರಾಜ್ಕುಮಾರ್ ಹಾಗೂ ಅವರ ಕುಟುಂಬದವರು. ಕನ್ನಡ ನಾಡೆಂದರೆ ಅದು ರಾಜ್ಕುಮಾರ್ ಕನ್ನಡದ ಬದುಕಿನ ಆದರ್ಶ ಅವರು. ನಮ್ಮ ರಾಷ್ಟ್ರಪಿತ ಶ್ರೀ ಮಹಾತ್ಮ ಗಾಂಧೀಜಿಯವರಿಗೆ ಜಾತಿ ಪದ್ಧತಿಯ ಕರಾಳ ದರ್ಶನ ಮಾಡಿಸಿ ಜಾತಿ ಪದ್ಧತಿಯ ವಿರುದ್ಧದ ಈ ದೇಶದ ಹೋರಾಟಕ್ಕೆ ಹೊಸ ದಿಕ್ಕು ತೋರಿಸಿದ ಮಹಾನ್ ಶಕ್ತಿ ಶ್ರೀ ನಾರಾಯಣ ಗುರುಗಳು. ಈ ಸಂದರ್ಭದಲ್ಲಿ ನಮ್ಮ ಹೆಮ್ಮೆಯ ಪ್ರಧಾನಿಗಳಾದಂಥ ಶ್ರೀ ನರೇಂದ್ರ ಮೋದಿಜಿಯವರು ಅವರ ಮಾತು ಇಲ್ಲಿ ನೆನಪಾಗುತ್ತೆ. ನಮ್ಮ ಹೆಮ್ಮೆಯ ಪ್ರಧಾನಿಗಳು ಕೇರಳದ ಶ್ರೀ ಶಿವಗಿರಿ ಮಠಕ್ಕೂ ಅವಿನಾಭಾವ ಸಂಬಂಧ. ಮಠದ ಪರಮ ಭಕ್ತರಿಗೆ ಮೋದಿಜಿಯವರು ಸಮಾಜದ ಅಭಿವೃದ್ಧಿ ಕಟಿಬದ್ಧರಾಗಿದ್ದಾರೆ. ನಮ್ಮ ಭಾರತೀಯ ಸಂಸ್ಕೃತಿ, ವಿಚಾರಧಾರೆ, ತತ್ವಜ್ಞಾನ, ಸಾಮಾಜಿಕ ಸುಧಾರಣೆ, ಸಾಮಾಜಿಕ ಬದಲಾವಣೆ, ಸ್ವಾತಂತ್ರ್ಯ ಹೋರಾಟ ಈ ದೇಶದ ಇತಿಹಾಸದಲ್ಲಿ ಮೇರು ಸುಧಾರಕರು ಪ್ರಾತಸ್ಮರಣೀಯ ಶ್ರೀ ನಾರಾಯಣ ಗುರುಗಳು. ಇಡೀ ವಿಶ್ವಕ್ಕೆ ಸಮಾನತೆ ಹಾಗೂ ಸಬಲೀಕರಣದ ಸಂದೇಶ ನೀಡಿ ಕೋಟ್ಯಾಂತರ ಜನರ ಬದುಕಿಗೆ ದಾರಿದೀಪವಾದ ಶ್ರೀ ನಾರಾಯಣ ಗುರುಗಳು ಈ ನಾಡು ಕಂಡ ಸಂತ ಶ್ರೇಷ್ಠ. ಶಿಕ್ಷಣಕ್ಕೆ ಒತ್ತು ನೀಡಿ ಸುಶಿಕ್ಷಿತ ಸಮಾಜ ನಿರ್ಮಾಣದಲ್ಲಿ ಅವರದ್ದು ಬಹುದೊಡ್ಡ ಕೊಡುಗೆ. ಕರಾವಳಿ ಮತ್ತು ಮಲೆನಾಡಿನ ಅಭಿವೃದ್ಧಿಗೆ ಅಪಾರ ಕೊಡುಗೆ ನೀಡಿದ ಹೆಮ್ಮೆಯ ಹಾಗೂ ಶ್ರೇಷ್ಠದ ಬಿಲ್ಲವ ಈಡಿಗ ನಾಮಧಾರಿ ಬಂಧುಗಳನ್ನು ಬಿಲ್ಲವ ಸಮುದಾಯದ ಶೌರ್ಯಕ್ಕೆ, ಉದ್ಯಮಶೀಲತೆಗೆ, ಸಮಾಜ ಸೇವೆಗೆ ಹೆಸರುವಾಸಿ. ಇಂದು ವಿಶ್ವದ ಎಲ್ಲ ಭಾಗಗಳಲ್ಲೂ ನಾವು ಬಿಲ್ಲವ ಸಮುದಾಯವನ್ನು ನೋಡಬಹುದಾಗಿದೆ. ಒಂದು ಜಾತಿ, ಒಂದು ಧರ್ಮ, ಒಬ್ಬನೇ ದೇವರೆಂಬ ಶ್ರೀ ನಾರಾಯಣ ಗುರುಗಳ ಸಂದೇಶವನ್ನು ಪಾಲಿಸಿದರೆ ಜಗತ್ತಿನ ಯಾವೊಂದು ಶಕ್ತಿಯೂ ಭಾರತವನ್ನು ಮೀರಿಸಲು ಸಾಧ್ಯವಿಲ್ಲ. ಶಕ್ತಿ ಸಾಗರ ಸಂಗಮ ಈ ಹೆಸರೇ ನಮ್ಮ ಮನಸ್ಸಿನಲ್ಲಿ ಹೊಸದೊಂದು ಶಕ್ತಿಯ ಪ್ರಭಾವವನ್ನು ಸೃಷ್ಟಿಸುವಂತಹದ್ದು. ನಮ್ಮ ಇಡೀ ಬದುಕು ಹೋರಾಟಕ್ಕೆ ಮೀಸಲಾದಂತಹದ್ದು.
ಶಿವಮೊಗ್ಗ ಜಿಲ್ಲೆಯಲ್ಲಿ ಬಗರುಕುಂ ಹೋರಾಟ, ಜೀತ ಪದ್ಧತಿಯ ವಿರುದ್ಧ ಹೋರಾಟ, ನೀರಾವರಿ ಹೋರಾಟ, ಹೀಗೆ ಅದಕ್ಕೆ ಎಲ್ಲ ಬಡವರ ಬದುಕನ್ನ ಮೇಲೆತ್ತುವ ನಮ್ಮ ಬದ್ಧತೆಯಾಗಿತ್ತು. ಈ ಸಂದರ್ಭದಲ್ಲಿ ನಮ್ಮ ಜೊತೆಗೆ ದೃಢವಾಗಿ ನಿಂತ ಈ ಸಮಾಜದ ಬಂಧುಗಳ ಎಲ್ಲರಿಗೂ ನಾನು ಸದಾ ಕೃತಜ್ಞನಾಗಿದ್ದೇನೆ. ಕರ್ನಾಟಕದಲ್ಲಿ ಶ್ರೀನಾರಾಯಣ ಗುರು ಅಭಿವೃದ್ಧಿ ನಿಗಮ ಹಿಂದುಳಿದ ಜಾತಿಗಳ ಬಜೆಟ್ನಲ್ಲಿ ದೊಡ್ಡ ಪ್ರಮಾಣದ ಅನುದಾನ, ಅದರಲ್ಲೂ ಮುಖ್ಯವಾಗಿ ಧಾರ್ಮಿಕ ಶೈಕ್ಷಣಿಕ ಕ್ಷೇತ್ರಕ್ಕೆ ಒತ್ತು. ಶ್ರೀ ಕ್ಷೇತ್ರ ಸಿಗಂದೂರಿಗೆ ಏಷ್ಯಾ ಖಂಡದಲ್ಲೇ 7ನೇ ಅತಿ ಉದ್ದವಾದ ಕೇಬಲ್ ಸೇತುವೆ. ಹೀಗೆ ಸಮಾಜದ ಅಭಿವೃದ್ಧಿಗೆ ನಾವು ನಾನಾ ರೀತಿಯಲ್ಲಿ ಸೇವೆ ಮಾಡಲು ಅವಕಾಶ ನೀಡಿದ್ದಕ್ಕಾಗಿ ನಾನು ಕೃತಜ್ಞತೆಯನ್ನು ಅರ್ಪಿಸ್ತೇನೆ.